Haveri ಯಲ್ಲಿ ಸ್ಪರ್ಧೆ ಮಾಡಿದ್ರಿ, ಗೆಲುವು ಸಾಧಿಸಿದ್ದೀರಾ, ಈಗ ಸಂಸತ್ ಪ್ರವೇಶ ಮಾಡ್ತಾ ಇದ್ದೀರಾ, ಹೇಗಿದೆ ಸರ್? ಹೇಗಿತ್ತು ಸರ್
ಫೈಟ್ ಹೇಗಿತ್ತು ಸರ್?
ವ್ಯಾಖ್ಯಾನ ಹೇಗಿದೆ ಅಂದ್ರೆ ಸೀನಿಯರ್ ಬೊಮ್ಮಾಯಿ ಅವರನ್ನ ಫಾಲೋ ಮಾಡ್ತಾ ಇದ್ರಿ ಅನ್ನುವಂಥದ್ದು.
ಇಲ್ಲ, ಅದು ನಿಮಗೆ ವ್ಯಾಖ್ಯಾನ ಮಾಡೋದಕ್ಕೆ ಒಂದು ಬೇಸ್ ಸಿಗ್ತದೆ, ಅದಕ್ಕೆ ನೀವೆಲ್ಲ ಸಹಜವಾಗಿ ವ್ಯಾಖ್ಯಾನ ಮಾಡ್ತೀರಿ, ಅದೇನು ತಪ್ಪು ಏನಿಲ್ಲ. ನಾನು ಲೋಕಸಭೆಗೆ ಭಾಳ ವಿಶೇಷವಾಗಿರುವಂಥ ಸಂದರ್ಭದಲ್ಲಿ ನಾನು ಆಯ್ಕೆ ಆಗಿದ್ದೆ. ಅಂದರೆ ಪ್ರಧಾನಮಂತ್ರಿಗಳು ಮತ್ತು ಪಕ್ಷದ ಹಿರಿಯ ಮುಖಂಡರು ನಿಲ್ಲಬೇಕು ಅನ್ನುವಂಥ ಒಂದು ಏನು ಅವರು ಮಾತನ್ನು ಹೇಳಿದರು, ಅದು ತಕ್ಕಾಗಿ ನಿಂತಿದ್ದೇನೆ. ಮತ್ತು ಅವ್ರ ನಿರೀಕ್ಷೆ ಆ ಕ್ಷೇತ್ರದ ಗೆಲ್ಲೋ ಸಲುವಾಗಿ ಆ ತೀರ್ಮಾನ ಆಗಿದೆ ಅನ್ನೋದು ಇವತ್ತು ಒಂದು ರಿಸಲ್ಟ್ನಿಂದ ಅದು ಗೊತ್ತಾಗಿದೆ. ಸೊ ಅವ್ರ ಅಸೆಸ್ಮೆಂಟು ಸರಿಯಾಗಿದೆ ಅನ್ನುವಂಥದ್ದು ಅನ್ನಿಸ್ತಾ ಇದೆ. ಮತ್ತು ಆದರೆ ಈಗ ನಾವು ಇವತ್ತು ದೇಶದಲ್ಲಿ ಇವತ್ತೆಲ್ಲವನ್ನು ನೋಡಿದಾಗ ಒಂದು ಕಡೆ ಭಾಳ ಸಂತೋಷ ಆಗಿದೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಮೂರನೇ ಬಾರಿ ದಾಖಲೆ ಪ್ರಮಾಣದಲ್ಲಿ ಮೂರನೇ ಬಾರಿ ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗ್ತಾರೆ. ಜವಾಹರ್ಲಾಲ್ ನೆಹರು ನಂತರ ಸತತವಾಗಿ ಮೂರನೇ ಬಾರಿ ಆಗುವಂಥ ಒಂದು ಸಾಧನೆ, ಅದು ಮೂರು ಬಾರಿನೂ ಜನರಿಂದ ಆಯ್ಕೆ ಆಗಿರುವಂಥ ಒಬ್ಬ ಪ್ರಧಾನಮಂತ್ರಿ, ಜನನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅನ್ನೋದನ್ನು ಭಾಳ ಸಂತೋಷ ಆಗಿದೆ. ಕೆಲವು ನಿರೀಕ್ಷೆಗಳ ಮಟ್ಟಿಗೆ ಕೆಲವು ರಾಜ್ಯಗಳಲ್ಲಿ ಆಗದೇ ಇರೋದು ಕೂಡ ಗಮನಿಸಿದ್ದೇವೆ. ಆದರೆ ಒಂದು ನನಗೆ ವಿಶ್ವಾಸ ಇರುವಂಥದ್ದು, ಎಂಥ ಸಂದರ್ಭ ಇರಲಿ, ಯಾವುದೇ ಸನ್ನಿವೇಶ ಇರಲಿ, ನರೇಂದ್ರ ಮೋದಿ ಅವರು ಅದನ್ನು ಸಮರ್ಥವಾಗಿ ನಿಭಾಯಿಸ್ತಾರೆ ಅನ್ನುವಂಥದ್ದು ನಮಗೆ ಒಂದು ವಿಶ್ವಾಸ ಇದೆ. ಯಾಕಂದರೆ ಕೇವಲ ಆಡಳಿತದಲ್ಲಿ ಅಷ್ಟೇ ಅಲ್ಲ, ರಾಜಕಾರಣದಲ್ಲೂ ಕೂಡ ಅವರು ಭಾಳ ವಿಭಿನ್ನ ವಿಭಿನ್ನ ಸನ್ನಿವೇಶವನ್ನು ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ಅವರು ನಡೆಸ್ಕೊಂಡು ಬಂದಿದ್ದಾರೆ. ಮುಖ್ಯಮಂತ್ರಿಯಾಗಿ ಕೆಲವೇ ತಿಂಗಳಲ್ಲಿ ದೊಡ್ಡ ಗಲಭೆ ಆದಂಥ ಸಂದರ್ಭದಲ್ಲಿ ಅವ್ರು ನಿಭಾಯಿಸಿರುವಂಥದ್ದು, ಅದಾದಮೇಲೆ ಸತತವಾಗಿ 4 ಬಾರಿ ಆ ರಾಜ್ಯದಲ್ಲಿ BJPಗೆ ಬಹುಮತ ತಂದುಕೊಟ್ಟಿರುವಂಥದ್ದು ರಾಜಕೀಯವಾಗಿ. ಒಂದ್ಸತಿ ಬಹಳಷ್ಟು ಪೈಪೋಟಿ ಇದ್ದರೂ ಕೂಡ ನೆಕ್ಸ್ಟ್ ಟೈಮ್ ಅದನ್ನು ಮೀರಿಸಿ ಮತ್ತೊಮ್ಮೆ ಪಕ್ಷ ಸಂಪೂರ್ಣ ಮೆಜಾರಿಟಿ ತಂದಿರುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಕೇಂದ್ರದಲ್ಲಿ ಪ್ರಥಮ ಬಾರಿ ಮೆಜಾರಿಟಿ ಇದ್ದರೂ ಕೂಡ NDA ಸರ್ಕಾರವನ್ನು ಸಮರ್ಥವಾಗಿ ನಡೆಸಿದ್ದು, ಎರಡನೇ ಬಾರಿ ಮೆಜಾರಿಟಿಯನ್ನು ಹೆಚ್ಚಿಗೆ ಮಾಡಿಕೊಂಡು ಮಾಡಿದ್ದು ಮತ್ತು ಚುನಾವಣೆ ಪೂರ್ವದಲ್ಲಿ NDA ವಿಸ್ತಾರವನ್ನು ಮಾಡಿರುವಂಥದ್ದು, ಇವೆಲ್ಲವೂ ಕೂಡ ಅದನ್ನು ಇವಾಗ ನಾವು ಅವಲೋಕನವನ್ನು ಮಾಡಿದಾಗ ಅವರು ರಾಜಕೀಯವಾಗಿಯೂ ಕೂಡ ಭಾಳ ಮುತ್ಸದ್ದಿತನದಿಂದ ಕೆಲಸವನ್ನು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಹೀಗಾಗಿ ಈಗಿರುವಂತಹ ಸನ್ನಿವೇಶದಲ್ಲಿ ಕೊಲಿಷನ್ ಗೌರ್ಮೆಂಟ್ ಏನು ನಡೆಸಬೇಕಾಗಿದೆ, ಇದನ್ನು ಕೂಡ ಭಾಳ ಯಶಸ್ವಿಯಾಗಿ ನಡೆಸ್ತಾರೆ ಅಂತ ನಮ್ಮ ವಿಶ್ವಾಸ.